Pushpavathi, take it Pushpavathi.
Super. Hi, hello, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ PUBLIC IMPACT. ನಾನು ಸಮೀನಾ. ಇವತ್ತು ನಮ್ಮ ಜೊತೆ ಒಬ್ಬ ಸ್ಪೆಷಲ್ ಜೋಡಿ ಇದೆ. ಇದು ಸಕಲ ಕಲಾವಲ್ಲಭ ಜೋಡಿ. ಇವರು ಸಿಂಗಿಂಗು, ಡಾನ್ಸಿಂಗು, ಆ್ಯಕ್ಟಿಂಗು ಅಷ್ಟು ಮಾತ್ರವಲ್ಲ, ಸೋಷಿಯಲ್ media ಇನ್ಫ್ಲೂಯೆನ್ಸರ್ ಕೂಡ ಹೌದು. ಸದ್ಯ ಸೋಷಿಯಲ್ media ದಲ್ಲಿ ಇವರದ್ದೇ ಹವಾ. ಗಂಡ ಹೆಂಡತಿ ಕ್ಯೂಟ್ ಕ್ಯೂಟಾಗಿ ಜಗಳ ಮಾಡ್ಕೊಳ್ತಾ ಇದ್ರೆ ಇಡೀ karnataka ದ ಜನ ಬಿದ್ದು ಬಿದ್ದು ನಗ್ತಾರೆ. ಇನ್ನು ಬಿಯರ್ಡ್ ಬಾಲಕ ಹಾಗೆ ಜನಾರ್ದನ್ ಸರ್ ಪಾತ್ರವಂತೂ ಎಲ್ಲರ ಫೇವ್ರೆಟ್. ಇನ್ನು ಜೀ ಕನ್ನಡದ ಜೋಡಿ ನಂಬರ್ 1 ಕಾರ್ಯಕ್ರಮದಲ್ಲೂ ಇವರು ಭಾಗವಹಿಸಿ ಅಲ್ಲಿ ಜಡ್ಜಸ್ರ ಮನ ಕದ್ದಿದ್ದಾರೆ, ದಿಲ್ ಕದ್ದಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ಆ ಕಪಲ್ ಯಾರು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು. ಬನ್ನಿ ಹಾಗಿದ್ರೆ ಆ ಬ್ಯೂಟಿಫುಲ್ ಕಪಲ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡೋಣ.
Pushpavathi, take it Pushpavathi.
Super. Hi Ganesh, hi Srividya,
Hi ma'am,
Hello ma'am, thank you.
welcome to the show.
thank you so much.
ಹಾಂ, First ನಾನು ನಿಮಗೆ thanks ಹೇಳ್ತೀನಿ.
Thank you. ಯಾಕೆ?
15 ಡೇಸಿಂದ ಲೈನಪ್ ಮಾಡಿ ಮಾಡಿ ಇವತ್ತು ನಮ್ಮ ಟೀಮ್ಗೆ ನೀವು ಡೇಟ್ ಕೊಟ್ಟಿದ್ದೀರಾ, ಅದಕ್ಕೆ thank you so much.
ಅಯ್ಯೋ, ನನಗೆ ಇವಾಗ ಒಂಥರ ಆಗ್ತಾ ಇದೆ, 15 ದಿನ ಕಾಯಿಸಿದ್ನ ಅಂತ.
ಹ್ಞೂ
ಅದಂದ್ರೆ ಶೂಟ್ ಅದು ಇದು ಅಂತ ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದಾಗಿ ಹಾಗೆ ಊರಿಗೂ ಹೋಗಿ ಬಂದಿದ್ವಿ, ಆದ್ರಿಂದ ಒಂದು ಸ್ವಲ್ಪ ಕಾಯಿಸಿದೆ ಮೇಡಮ್ಗೆ, ಇಲ್ಲ ಅಂತಂದ್ರೆ ಟಕ್ ಅಂತ ಕೊಡ್ತಾ ಇದ್ದೆ ಡೇಟ್.
ಹ್ಞೂ ಓಕೆ, ಹೇಗಿದ್ದೀರಾ ಇಬ್ರು?
ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಲೈಫ್ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ
ರೀಸೆಂಟಾಗಿ 2 ವರ್ಷ ಆಯ್ತು ಮದುವೆ ಆಗಿ. ಸೊ ಅದಕ್ಕೆ ಊರಿಗೆ ಹೋಗಿದ್ದಾಗಿತ್ತು ಸೆಲೆಬ್ರೇಟ್ ಮಾಡೋಕ್ಕೆ.
ಓಕೆ.
ಸೊ 2 ವರ್ಷನೂ ಡೈಲಿ ಜಗಳ ಆಡ್ಕೊಂಡು ನಾನು ಸಾರಿ ಕೇಳ್ಕೊಂಡು ಏನೋ ಖುಷಿ.
ಹ್ಞೂ ಹ್ಞೂ
ಇವಾಗಾದ್ರೂ ಸ್ವಲ್ಪ ಪಾಸಿಟಿವ್ ಆಗಿ ಹೇಳ್ರಿ,
ಅದಕ್ಕೆ ಹೇಳಿದ್ನಲ್ಲ, ನಾನು ಸಾರಿ ಕೇಳ್ಕೊಂಡು ಖುಷಿ ಖುಷಿಯಾಗಿದೆ.
ಓಕೆ, ಯಾವಾಗಲೂ ನೀವೇ ಸಾರಿ ಕೇಳೋದಾ? ಹ್ಞೂ ಓಕೆ
ಕಟ್ಟಿಟ್ಟ ಬುತ್ತಿ.
ಕೇಳಿ ಬಿಡಿ.
ಇವಳು ಸಾರಿ ಕೇಳ್ಬೇಕಿರ್ ಇವಳಾಗಿ ಕೇಳಲ್ಲ, ನಾನು ಹೇಳ್ತೀನಿ I am expecting sorry, sorry ಹೇಳು, ಸಾರಿ ಹೇಳು ಅಂತ.
ಓಕೆ. ಹಾಂ, ಅಲ್ಲ, ತಪ್ಪು ನಿಮ್ಮದೇ ಇರುತ್ತಲ್ವ ಅಲ್ಲಿ, ಅದಕ್ಕೆ ಅಲ್ವಾ?
ಎಕ್ಸಾಕ್ಟ್ಲಿ. ಹಾ,
ಏನ
ತಪ್ಪು ಯಾರು ಮಾಡ್ತಾರೆ ಅವ್ರು ಸಾರಿ ಕೇಳ್ತಾರೆ.
ಅಲ್ವಾ?
ಓಕೆ ಅಂತಂದ್ರೆ ನನಗೆ ಆರಾಮ್. ಈಗ ಇಂಟರ್ವ್ಯೂ ಆದ್ಮೇಲೆ ಮತ್ತೆ ಇಲ್ಲ ಅಂತಂದ್ರೆ ಏನ್ರಿ ಸ್ವಲ್ಪ ಓವರ್ ಆಗಿ ಆಡ್ತಾ ಇದ್ರಿ ಅಂತ ಅಂತಾಳಲ್ಲ, ಅದಕ್ಕೆ.
ಓಕೆ, ನಮಗೆ 15 ಡೇಸಿಂದ ಈಗ ನೀವು ಡೇಟ್ ಕೊಟ್ಟಿರಲಿಲ್ಲ, ಏನಕ್ಕಂತ ಹೇಳಿ, ಯಾವೆಲ್ಲ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ?
ಹಾಂ,
ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ, ಏನಕ್ಕಪ್ಪ ಗಣೇಶ್ ಏನು ಇಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರಲ್ಲ ಅಂತ.
ಒಂದು ಮೇಯ್ನಾಗಿ ಜೀ ಕನ್ನಡದಲ್ಲಿ ಜೋಡಿ ನಂಬರ್ 1 ರಿಯಾಲಿಟಿ ಶೋ ಆಗ್ತಾ ಇದೆ.
ಹಾಂ, ಓಕೆ. ಹ್ಞೂ
ಸೊ ಅದರಲ್ಲಿ ಇಬ್ಬರು ಬ್ಯುಸಿ ಇರ್ತೀವಿ. ಅಂದರೆ ಒಂದಿನ ಶೂಟು, ಹಿಂದಿನ ದಿನ ರಿಹರ್ಸಲ್ಲು, ಕಾಸ್ಟ್ಯೂಮು, ಅದು ಇದು ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಈಗ ಡಿಸೆಂಬರ್ ಜಾನ್ವರಿ ಎಲ್ಲ ಕಾನ್ಸರ್ಟ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ ನಮಗೆ. ಅದು ಇಯರ್ ಎಂಡ್ ಆಗ್ತಾ ಬರ್ತಾ ಇರೋದು ಅಥವಾ ಜಾನ್ವರಿದು ಅದು ಇದೆಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಈ ಕಾನ್ಸರ್ಟ್ಸಲ್ಲಿ ಬ್ಯುಸಿ ಇರೋದ್ರಿಂದಾಗಿ ಸ್ವಲ್ಪ ಬ್ಯುಸಿ ಇದೆ ಕಾನ್ಸರ್ಟ್ಸ್.
ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ಆ್ಯನಿವರ್ಸರಿನೂ ಇತ್ತು, ಅದು ಡಿಸೆಂಬರ್ 13ಗೆ.
ಓ
ಸೊ ಊರಿಗೆಲ್ಲ ಹೋಗಿ ಇವಳನ್ನ ಮುರುಡೇಶ್ವರಕ್ಕೆ ಕರ್ಕೊಂಡೋಗಿ ಅಲ್ಲಿ ಸ್ಕೂಬಾ ಡೈವಿಂಗ್ ಎಲ್ಲ ಮಾಡಿಸಿ, ಅಂದರೆ ಇಲ್ಲ ಅಂತಂದರೆ ಏನು ಗಂಡನ ಏನೋ ಎಲ್ಲೂ
ಓಕೆ ಹಾಂ
ಅಯ್ಯೋ,
ಕರ್ಕೊಂಡು ಹೋಗಲ್ಲ ಹಂಗೆ ಹಿಂಗೆ,
ಓಕೆ
ನಾನು ಹಿಂಗೆಲ್ಲ ಮಾತಾಡಲ್ಲ.
ಅಲ್ಲಲ್ಲ ಆ ಥರ ಮಾತು ಬರೋದು ಬೇಡ ಅಂತ, ತೇಪೆ ಹಚ್ಚೋ ಕೆಲಸ, ಆ ಥರ ಮಾತು ಬರೋದು ಬೇಡ ಅಂತ ಸ್ವಲ್ಪ ಟ್ರಿಪ್ಪೆಲ್ಲ ಮುಗಿಸಿ ಬಂದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಬಟ್ ಯಾ, ಅಂದರೆ ಶೋ ಅಲ್ಲಿ ಬ್ಯುಸಿ, ಒಂದು ನಮ್ಮ ಆಫೀಸ್ ಕೆಲಸಗಳಲ್ಲಿ ಬ್ಯುಸಿ, ಕಾನ್ಸರ್ಟ್ಸಲ್ಲಿ ಬ್ಯುಸಿ, ಫ್ರೀ ಟೈಮಲ್ಲಿ ಒಂದಿಷ್ಟು ವೀಡಿಯೋಗಳು, ಕಪಲ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ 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 ಹಾಂ ಓಕೆ
ಸೊ ಆ ಥರ ಅಂದರೆ ಫ್ರೀ ಇಲ್ಲ, ಆಕ್ಯುಪೈಡ್ ಆಗೇ ಇದ್ದೀವಿ.
ಹ್ಞೂ
ಹಾಗಂತಂದರೆ ಏಯ್ ನಾನು ಫುಲ್ ಬ್ಯುಸಿ ಇದ್ದೀನಿ ಡೇಟ್ ಕೊಡಲ್ಲ ಅಂತಲ್ಲ, ಬಟ್ ಯಾ ಸ್ವಲ್ಪ ಅಂದರೆ ಹೆಕ್ಟಿಕ್ ಇದೆ ಶೆಡ್ಯೂಲ್ ಸದ್ಯಕ್ಕೆ.
ಹಾಂ ಹಾಂ ಹ್ಞೂ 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 ಸೊ ವೀಕ್ಷಕರೇ, ನಾನು ಮೊದಲೇ ಹೇಳ್ದಾಗೆ ಇವರಿಬ್ಬರು made for each other couple. So ನೋಡಿ, T shirt, jeans, shoes, see ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಮಾಡಿದ್ದಾರೆ.
ಅಯ್ಯೋ ಶೂನು
ಸೊ ಯಾರ್ದಿದು ಪ್ಲಾನು? ಹ್ಞೂ ಓಕೆ.
ಮೇಡಮ್ದೇ ಪ್ಲ್ಯಾನು. ಯಾಕಂದರೆ ಡ್ರೆಸ್ ಸೆನ್ಸ್ ಎಲ್ಲ ನಂದು, ನಾನು ಅನಾದಿ ಕಾಲದಲ್ಲಿದ್ದೀನಿ,
ಹಾಂ
ನಂಗೆ ಅದು ಗೊತ್ತಾಗೋದಿಲ್ಲ ಯಾವುದಕ್ಕೆ ಏನು ಹಾಕ್ಬೇಕಂತ.
ಹಾಂ ಹ್ಞೂ ಹ್ಞೂ
ಬಟ್ ಇವಳೇ ಅಂದ್ಲು ಇವತ್ತು ಮೇಡಮ್ ಇಂಟರ್ವ್ಯೂ ಇದೆ, ಇದೇ ಹಾಕೊಂಡು ಹೋಗ್ಬೇಕು. ನಾನು ಆ್ಯಕ್ಚುಲಿ ಸ್ಲಿಪ್ಪರ್ ಏನೋ ಹಾಕೊಂಡಿದ್ದೆ, ಏನು ಸೆನ್ಸ್ ಇಲ್ವಾ ಶೂ ಹಾಕು ಅಂತ.
ಓಕೆ. ಓಕೆ.
ಅದಕ್ಕೆ ನಾನು ಏನಂದ್ರೆ, ಏ ಇಷ್ಟೇ ತೋರಿಸ್ತಾರೆ ಶೂ ಎಲ್ಲ ತೋರಿಸಲ್ಲ ಕಣೆ ಅಂತಂದೆ.
ಹಾಂ
ಇಲ್ಲ ಇಲ್ಲ ಶೂ ಹಾಕು ಅಂತಂದು ಒಳ್ಳೇದಾಯ್ತು ಶೂ ಹಾಕೊಂಡಿದ್ದು.
ಹ್ಞೂ ಅಲ್ಲ, ಒಬ್ಬ ವ್ಯಕ್ತಿಯ ಸ್ಟೇಟಸ್ ಗೊತ್ತಾಗೋದೇ ಅವ್ರ ಶೂಯಿಂದ ಅಂತೆ.
ಹೌದಾ,
ನೋಡಿ, ಅವ್ರಿಗೆ ಟೇಸ್ಟ್ ಇದೆ ನೋಡಿ.
ಚೆನ್ನಾಗಿದೆಯಾ?
Nice nice nice. So ಇವಾಗ ನಿಮ್ಮಿಬ್ಬರು ಲವ್ ಸ್ಟೋರಿ ಬಗ್ಗೆ ಹೇಳಿ.
ಹಾಂ,
ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು?
ನೀನೇ ಮಾತಾಡಿ ಇವಾಗ, ನಾನು ಅವಾಗಿಂದ ಮಾತಾಡ್ತಾ ಇದ್ದೀನಿ.
ಹಾಂ
ಆ್ಯಕ್ಚುಲಿ ಲವ್ ಸ್ಟೋರಿ ಅಂತ ಏನಿಲ್ಲ, ಅದು ಲಿಟ್ರಲಿ ಅರೇಂಜ್ ಮ್ಯಾರೇಜ್ ನಮ್ಮದು.
ಹಾಂ ಓಕೆ.
ಸೊ shaadi.com profile ಕಳ್ಸಿದ್ದು ನಾನೇ ಫಸ್ಟು, ಅಂದರೆ ಲಿಟ್ರಲಿ ಪ್ರಪೋಸ್ ಮಾಡಿದ್ದು ನಾನೇ.
ಓಯ್ ಓಕೆ.
ಹೌದೌದು
ಸೊ shaadi.com ನಾವು ಪ್ರಪೋಸ್ ಕಳ್ಸಿದ್ವಿ. ಅವ್ರ ಕಡೆಯಿಂದ ಒಂದು ಕ್ವಶನ್ ಬಂತು, ಇದು ನಿಜವಾಗ್ಲೂ ನಮಗೆ ಕಳ್ಸಿರೋದಾ ಅಂತ.
ಹ್ಞೂ ಹ್ಞೂ ಓಕೆ.
ಅಂದರೆ ಇವರೇ ಡೌಟಲ್ಲಿದ್ದರು, ಅಯ್ಯೋ ಇಷ್ಟು ಚೆನ್ನಾಗಿರೋ ಹುಡುಗಿ ನಂಗೆ ಕಳ್ಸ್ಬಿಟ್ಲಾ ಅನ್ನೋ ಥರ.
ಹಾಂ
ಹೌದೌದು. ಅಂದ್ರೆ ಏನ್ ಗೊತ್ತಾ, ಅಂದ್ರೆ ನಮ್ಮ ಮನೆಯಲ್ಲಿ ಏನಂತಂದ್ರೆ ನಾನು ಯಾರನ್ನೋ ಹುಡ್ಕೊಂಡಿದ್ದೀನಿ ಅಂತ ಅವ್ರ ತಲೆಯಲ್ಲಿ.
ಹಾಂ ಓಕೆ.
ಅಮ್ಮ ಪ್ರತಿ ಸಲ ಕೇಳ್ತಾ ಇದ್ಲು, ಅಯ್ಯೋ ಏನ್ ಮದುವೆ ಆಗ್ತೀಯ ಇಲ್ವಾ, ಮದುವೆ ಆಗ್ತೀಯ ಇಲ್ವಾ ಅಂತ.
ಹಾಂ
ನಾನು ಇಲ್ಲ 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 ಅಂತ ಹೇಳ್ತಾ ಇದ್ದೆ, ಆಗುದಿಲ್ಲ ಆಗುದಿಲ್ಲ ಅಂತ ಅಂದ್ಕೊಂಡು.
ಹಾಂ
ಉಡುಪಿ ನಮ್ಮೂರು.
ಹ್ಞೂ
ಸೊ ಯಾವಾಗ ಸೆಕೆಂಡ್ ವೇವ್, ಕೋವಿಡ್ ಸೆಕೆಂಡ್ ವೇವ್ಗೆ ಮನೆಗೆ ಹೋದೆ.
ಹ್ಞೂ
ಆವಾಗ ಒಂಥರ ಸೀರಿಯಸ್ ಆಗಿ, ಏನು ಮದುವೆ ಆಗ್ತೀಯ ಇಲ್ವೋ, ಯಾರನ್ನಾದ್ರು ಹುಡ್ಕೊಂಡಿದ್ಯಾ?
ಹಾಂ ಹಾಂ
ನಮ್ಮ ಹೊತ್ತಿಗೆ ಯಾರಮ್ಮ ಬೀಳ್ತಾರೆ, ಇಲ್ಲ ಯಾರು ಇಲ್ಲ. ಹಾಗಾದ್ರೆ ಏನು ಮದುವೆ ಆಗಲ್ವಾ? ಆಯ್ತು ಮದುವೆ ಆಗ್ತೀನಿ ಅಂತಂದೆ.
ಹ್ಞೂ
then I created ಏನು ಇದು shaadi.com ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿದೆ. ಅದಾದಮೇಲೆ ನಾನೊಂದಿಷ್ಟು ಒಂದು 10-15 ಜನ ಸಕ್ಕತ್ತಾಗಿರೋ ಹುಡುಗಿರಿಗೆ ಪ್ರಪೋಸಲ್ ಕಳಿಸ್ದೆ.
ಹ್ಞೂ
ಅಫ್ಕೋರ್ಸ್ ರಿಜೆಕ್ಟ್ ಆಯಿತು ಬಿಡಿ, ಅದೇನು ದೊಡ್ಡ ವಿಷಯ ಅಲ್ಲ.
ನಿಮ್ಮನ್ನು ರಿಜೆಕ್ಟ್ ಮಾಡಿದ್ರಾ?
ನಾನು ಯಾವ ದೊಡ್ಡ ಸುರಸುಂದರ ಹಂಗ ಅವ್ರು ರಿಜೆಕ್ಟ್ ಮಾಡಿದ್ರು.
ಅಲ್ಲ, ನಾನು ಶೋಗೆ ಕರ್ತಿದ್ದು ಗಣೇಶ್ ಕಾರಂತ್ನ, ಈಗ ಬಿಯರ್ಡ್ ಬಾಲಕ ಬಂದು ಕೂತ್ಕೊಂಡಿದ್ದಾರೆ.
ಹಾಂ
ಕರೆಕ್ಟು,
ಹೌದೌದು, ಅಂದರೆ
ಏನು ಹೇಳ್ತೀರಾ ಶ್ರೀವಿದ್ಯಾ, ಅಲ್ವಾ?
ಕರೆಕ್ಟ್ ಕರೆಕ್ಟ್. ಅಂದರೆ ಬಿಯರ್ಡ್ ಇಲ್ದಿರೋ ಬಿಯರ್ಡ್ ಕೈದಲ್ಲಿ.
ಹ್ಞೂ
ನಾ 10 ವರ್ಷ ಆದ್ಮೇಲೆ ನಾನು ಶೇವ್ ಮಾಡಿರೋದು.
ಹಾಂ
ಅಗೇನ್ ಜೋಡಿ ನಂಬರ್ 1ಗೋಸ್ಕರನೇ. ಅದು ಉಲ್ಟಾ ಪಲ್ಟಾ ಅಂತ ರೌಂಡ್ ಇತ್ತು.
ಹಾಂ ಹ್ಞೂ
ಸೊ ಹುಡುಗರು ಹುಡುಗಿ ಥರ ರೆಡಿ ಆಗಬೇಕಿತ್ತು ಆ್ಯಂಡ್ ಹುಡುಗಿರು ಹುಡುಗರ ಥರ.
ಹಾಂ ಹ್ಞೂ
ಅನಿವಾರ್ಯ ಕಾರಣಗಳಿಂದ ಶೇವ್ ಮಾಡಿದೆ. ಆ್ಯಕ್ಚುಲಿ ನಾನು ಶೂಟ್ಗೂ ಎಲ್ಲ ಗಡ್ಡ ಎಲ್ಲ ಇಟ್ಕೊಂಡೇ ಹೋಗಿದ್ದೆ.
ಹ್ಞೂ
ನಾನು ಡ್ರೆಸ್ ಹಾಕೋತೀನಿ, ಮೇಕಪ್ ಮಾಡಿ ಅಂತ.
ಹ್ಞೂ ಹ್ಞೂ
ಮತ್ತೆ ಇವಳಿಗೆ ಬೇಜಾರಾಗಬಾರ್ದು, ಅಗೇನ್ ಎಂತ ಗಂಡ ಗುರು ಒಂದು ಹೆಲ್ಪ್ ಮಾಡಲ್ಲ ಅಂತ
ಹ್ಞೂ
ನಾನು ಹಿಂಗೆಲ್ಲ ಮಾಡ್ಕೊಳಲ್ಲ.
ಇವಳು ಅನ್ಕೋಬಾರ್ದು ಅಂತ ಶೇವ್ ಮಾಡಿದೆ.
ಹಾಂ ಹ್ಞೂ ಹ್ಞೂ
ಅದು shaadi.com ಹೇಳ್ತಿದ್ನಲ್ವ, ಅಂದರೆ ಅವರೆಲ್ಲ ರಿಜೆಕ್ಟ್ ಮಾಡ್ತಿದ್ರು ಹುಡುಗಿರು.
ಹ್ಞೂ
ಒಂದಿನ ಟಕ್ ಅಂತ ಒಂದು ಹುಡುಗಿಯಿಂದ ಪ್ರಪೋಸಲ್ ಬಂತು, ಅದು ಇವಳ್ದೇನೆ.
ಹ್ಞೂ
ಸಖತ್ತಾಗಿದ್ಲು, ಅಂದರೆ ಚೆನ್ನಾಗೇ ಇದ್ದಾಳೆ ಈಗ್ಲೂ.
ಓಕೆ. ಇವಾಗಲೂ ಸಖತ್ತಾಗಿದ್ದಾರೆ.
ಅದೇ ಅದೇ ಇವಾಗ ಅದೇ ಟೇಪ್ ಹಚ್ಚಿದೆ, ಇವಾಗ್ಲೂ ಚೆನ್ನಾಗೇ ಇದ್ದಾಳೆ.
ಹ್ಞೂ ಹ್ಞೂ ಕೈ ಥರ ತೊಳೆದ್ಬಿಟ್ಟು ಮುಟ್ಬೇಕು ಶ್ರೀವಿದ್ಯನಿಗೆ ಅಲ್ವಾ?
ಹೌದು. ಸೊ ನನಗೆ ಡೌಟ್ ಆಯಿತು, ಅಂದರೆ ಬೈ ಮಿಸ್ಟೇಕ್ ಆಗಿ ಏನೋ ಕಳ್ಸಿರ್ಬೋದು.
ಹ್ಞೂ ಹ್ಞೂ
ನಾನು ಜೆನ್ವಿನ್ ಆಗೇ ಮೆಸೇಜ್ ಮಾಡಿದೆ, ನೀವು ಬೈ ಮಿಸ್ಟೇಕ್ ಆಗಿ ರಿಕ್ವೆಸ್ಟ್ ಕಳ್ಸಿದಿರಿ ಅನ್ಸುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ.
ಹಾಂ
ಆ ಕಡೆಯಿಂದ ರಿಪ್ಲೈ ಬಂತು, ಇಲ್ಲ ಇಲ್ಲ ನಮ್ಮ ಫ್ಯಾಮಿಲಿಗೆಲ್ಲ ನಿಮ್ಮ ಪ್ರೊಫೈಲ್ ಇಷ್ಟ ಆಗಿದೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡು.
ಹ್ಞೂ ಹಾಂ ಹಾಂ
ಸೊ ನನ್ನ ತಲೆಯಲ್ಲಿ ಏನಂತಂದ್ರೆ, ನಾನು ಇದು ಸಿಂಗರ್ ಅಂತೆಲ್ಲ ಗೊತ್ತು, ರಿಯಾಲಿಟಿ ಶೋಲೆಲ್ಲ ಬಂದೀನೇನು ಗೊತ್ತು, ಅದಕ್ಕೆ ಕಳ್ಸಿದ್ದಾರೆ, ಹ್ಞೂ ಹಂಗೆ ಆಯಿತಾ, ನಾವು ಗೊತ್ತಲ್ವಾ ಅಂತ ಅಂದ್ಕೊಂಡು ಒಂದು 2 ದಿನ ನಂಬರೆಲ್ಲ ಎಕ್ಸ್ಚೇಂಜ್ ಆಯಿತು.
ಶಿವರಾಜ್ ಕುಮಾರ್ ಬಂದ್ಬಿಟ್ಟಿದ್ರು ನಾನು. ಹಾಂ ಹ್ಞೂ
ಮಾತಾಡ್ತಿರುವಾಗ then slowly ಅಂದೆ, ಅದೇ ಈ ಥರ ಕಾನ್ಸರ್ಟ್ಸ್ ಎಲ್ಲ ಇರುತ್ತೆ ಹಂಗೆ ಹಿಂಗೆ.
ಹ್ಞೂ
ಹಾಂ ಹೌದಾ, ಏನು ಕಾನ್ಸರ್ಟ್ಸು ನೋಡಕ್ಕೆ ಹೋಗ್ತೀರಾ?
ಹಾಂ ಹಾಂ ಹಾಂ
ನಾನು ಸಿಂಗರು ಅಂತಂದೆ. ಏ ಸಾರಿ ನಂಗೆ ಗೊತ್ತಿರಲಿಲ್ಲ ಅಂತಂದೆ.
ಅಂದರೆ ಮದುವೆಗಿಂತ ಮುಂಚೆ ಗೊತ್ತಿರಲಿಲ್ಲ
ಇಲ್ಲ ಇಲ್ಲ,
ನಾನು ಯಾರು ಅಂತಾನೆ ಗೊತ್ತಿರಲಿಲ್ಲ ಅವಳಿಗೆ, ಯಾರು ಅಂದರೆ ಸುಮ್ಮನೆ ಒಬ್ಬ.
Ganesh Karanth ಯಾರಂತಾನೆ ಗೊತ್ತಿಲ್ಲ. ಓಕೆ.
ನನಗೆ ಇವ್ರ ಪ್ರೊಫೈಲ್ ತುಂಬ ಸಿಂಪಲ್ ಅಂತ ಅನಿಸ್ತು.
ಹಾಂ
ನಾನು ಬೇರೆ ಬೇರೆ ಪ್ರೊಫೈಲ್ಸ್ ಎಲ್ಲ ನೋಡಿದ್ದೆ, ಅದರಲ್ಲೆಲ್ಲ ಒಂಥರ ಡಿಮ್ಯಾಂಡಿಂಗ್ ಇತ್ತು ನನಗೆ, ಹಿಂಗಿರ್ಬೇಕು ಹಂಗಿರ್ಬೇಕು ಹುಡುಗಿ ಹಿಂಗೆ ಹಿಂಗೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರದ್ದೆಲ್ಲ ತುಂಬ ಸಿಂಪಲ್ ಅನಿಸ್ತು.
ಹಾಂ ಏನೆಲ್ಲ ಬರೆದಿದ್ರೆ?
ಇವ್ರ
ನಂದು ಅದೇ ಹುಡುಗಿ ಆಗಿರ್ಬೇಕು ಅಂತ
ಅಲ್ಲಿ ಅವ್ರದ್ದು ಈ ಥರದ್ದು ನಂದು ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತಲ್ಲ, ಆ ರಿಕ್ವೈರ್ಮೆಂಟ್ಸ್ ಏನೂ ಲಿಸ್ಟೇ ಆಗಿರಲಿಲ್ಲ.
ಹ್ಞೂ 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 ಓಕೆ.
ಇವ್ರ ಬಗ್ಗೆ ಮಾತ್ರ ಬರೆದಿದ್ರು, ನಾನು ಈ ಥರ, ನಾನು ಈ ಥರ, ನಾನು ಈ ಥರ.
ಹ್ಞೂ
ಸೊ ನನಗೆ ಜಸ್ಟು ಒಂದು ಕಂಪ್ಯಾಟಿಬಲ್ ವೈಫ್ ಮಾತ್ರ ಬೇಕು ಅನ್ನೋ ಥರ.
ಹ್ಞೂ
ನಂಗೆ ಇಷ್ಟು ಸಿಂಪಲ್ ಆಗಿರೋ ಪ್ರೊಫೈಲ್ ಸಿಗುತ್ತಾ ಅನ್ನೋ ಥರನೇ ಬಂತು.
ಹಾಂ
ಅಯ್ಯೋ ಇಷ್ಟು ಸಿಂಪಲ್ ಆಗಿದೆ, ಪ್ರೊಫೈಲೇ ಸಿಂಪಲ್ ಆಗಿದೆ, ಇವರು ಸಿಂಪಲ್ ಆಗಿರ್ಬೋದು, let's try ಅನ್ನೋ ಥರನೇ ನಾನು ಕೇಳಿದ್ದು.
ಹಾಂ ಹ್ಞೂ
ಕಂಡೀಷನ್ ಒಂದೇ ಇದ್ದಿದ್ದು ನಂದು, ಅದೇ ಹುಡುಗಿ ಆಗಿರ್ಬೇಕಿತ್ತು, ತಮಾಷೆ ಹಿಡಿದು ನಾಯಿ ಇರಬಾರ್ದು ಅಂತ.
ಹಾಂ ಓಕೆ
ಅಂದರೆ ನಂಗೆ ನಾಯಿ ಮನೆ ಸ್ವಲ್ಪ ಭಯ ನನಗೆ. ಇವಳಿಗೆ ನಾಯಿ ಅಂದ್ರೆ ತುಂಬ ಇಷ್ಟ,
ಓಕೆ.
ತುಂಬ ಇಷ್ಟ ನನಗೆ.
ಹಾಂ ಹ್ಞೂ
ಬಟ್ ಅದೇ ನನಗೆ ನಾಯಿ ಅಂದರೆ
ಇವ್ರಿಗೊಂದು ಸಣ್ಣ ನಾಯಿ ಮರಿ ಕೊಟ್ಟರೆ ಹಿಂಗೆ ಇಟ್ಕೊತಾರೆ, ಅದೆಲ್ಲಿ ಮೈಕ್ ಟಚ್ ಆಗ್ಬಿಡುತ್ತೋ ಅಂತ ಹಿಂಗೆ.
ಹ್ಞೂ
ಸೊ ಅದೊಂದೇ ಕಂಡೀಷನ್ ಇದ್ದಿದ್ದು.
ಹ್ಞೂ
ಮತ್ತು ಅದು ಖುಷಿ ಆಯ್ತು ನನಗೆ. ನಾನು ಯಾರು ಅಂತಲೇ ಗೊತ್ತಿಲ್ವಲ್ಲ, ಅಂದರೆ ಫೇಮ್ ನೋಡಿ ಬರೋರು ಸುಮಾರು ಜನ ಇರ್ತಾರೆ, ನಾನು ಯಾರು ಅಂತಲೇ ಗೊತ್ತಿಲ್ಲ ಆದರೂ ಕಳಿಸಿದಾಳೆ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ ಹಾಂ
Then ಮನೇಲಿ ಅಂದೆ ನಾನು, ಇಲ್ಲ ನಂಗೆ ಇದೇ ಹುಡುಗಿ ಓಕೆ. ನಂದು ಉಡುಪಿ, ಇವಳು ಚಿಕ್ಕಬಳ್ಳಾಪುರ, ಸಂಬಂಧನೇ ಇಲ್ಲ.
ಹ್ಞೂ ಓಕೆ.
ಅಂದರೆ ಎತ್ತಣದ ಕರಾವಳಿ, ಎತ್ತಣದ ಚಿಕ್ಕಬಳ್ಳಾಪುರ, ಮ್ಯಾಪಲ್ಲಿ ಲಿಟ್ರಲಿ ಅಪೋಸಿಟ್ ಡೈರೆಕ್ಷನಲ್ಲಿ ಬರುತ್ತೆ ಉಡುಪಿ ಮತ್ತು ಚಿಕ್ಕಬಳ್ಳಾಪುರ.
ಹ್ಞೂ ಹ್ಞೂ ಹ್ಞೂ
ಒಂದೇ ವಾರದಲ್ಲಿ ಅಂದರೆ ಎಲ್ಲ ಓಕೆ ಆಯಿತು.
ಹ್ಞೂ
ನಾನು 3 ತಿಂಗಳು ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದೆ shaadi.com. ಒಂದೇ ವಾರದಲ್ಲಿ ಪ್ರೊಫೈಲೇ ಡಿಲೀಟ್ ಮಾಡಿದೆ ನಾನು. ಅಂದರೆ ನಮ್ಮ ಮನೇಲಿ ಎಂತ ಮಾರಾಯ, ಸ್ವಲ್ಪ ನಿಧಾನ ನಿಧಾನ, ಊರು ಹುಡುಗಿಯರನ್ನು ನೋಡುವ, ಮಂಗಳೂರವ್ರು ಸಿಗ್ತಾರ ನೋಡ.
ಹ್ಞೂ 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 ಹಾಂ
ನನ್ಗೆ ಈ ಹುಡುಗಿ ಇಷ್ಟ ಆದ್ಲು, ಇವಳೆ ನೋಡಿಲ್ಲ ಮುಖ, ಅಂದರೆ ಮೀಟಾಗಿಲ್ಲ ಏನಿಲ್ಲ, ಫೋನಲ್ಲಿ ಫಿಕ್ಸು ನಿನ್ನೆ ಮದುವೆ ಆಗ್ತೀನಿ ಅಂತಂದು.
ಹಾಂ ಹಾಂ ಓಕೆ.
ನನ್ನ ಸೆಕೆಂಡ್ ವೇವ್ ಮುಗ್ದ್ಮೇಲೆ ಮೀಟಾಗಿ ಇವ್ರನ್ನ ನೋಡಕ್ ಬಂದಿದ್ವಿ.
ಹ್ಞೂ ಹ್ಞೂ
ಇವರು ಹಾಗೇನೆ, ಇವರು ಕೇಕೆಲ್ಲ ರೆಡಿ ಇಟ್ಕೊಂಡ್ಬಿಟ್ಟಿದ್ರು. ನಾವು ಸುಮ್ಮನೆ ನಮ್ಮ ಅಲ್ಲ, ನಮ್ಮ ಅಪ್ಪ ಅಮ್ಮ ಹೆಂಗೆ ಅಂತಂದ್ರೆ ನೋಡೋಣ ಮತ್ತೆ ಥಿಂಕ್ ಮಾಡೋಣ ಅಂತ.
ಓಕೆ, ಇವ್ರ ಕಡೆಯಿಂದ ಫಿಕ್ಸ್ ಆಗಿಬಿಟ್ಟಿತ್ತೇನೋ ಅಲ್ವಾ? ಹಾಂ ಹ್ಞೂ
ಈಗ ಕೂತ್ವಿ ಎಲ್ಲ ಹಿಂಗೆ ಇವಳು ಇದೆ ಏನು ಟೀನಾ ಕಾಫಿ ಟೀನಾ
ಏನು ತಗೊಂಡು ಬಂದಿದ್ರಿ?
ಉಪ್ಪಿಟ್ಟು ಕೇಸರಿ ಭಾತ ಅನ್ಸುತ್ತೆ.
ಓಕೆ,
ಅದ್ರ ಜೊತೆ ನಂಗೆ ಗೊತ್ತಿಲ್ಲ, ನೆನಪೋಗಿದೆ ನೆನಪೋಗಿದೆ.
ನೋಡಿ ಅದನ್ನ ಮರ್ತೋಗಿದ್ದಾರೆ ನೋಡಿ.
2 ವರ್ಷ ಆಗಿರೋದು ನೋಡಿ.
ಹಾಂ, ನಾನು ನಿನ್ನ ಮುಖ ನೆನಪಿದೆ ಕಣೆ, ಫುಡ್ಡೆಲ್ಲ ಯಾಕೆ?
ಏನು ಅಯ್ಯೋ ದೇವ್ರೆ,
ಯಪ್ಪ ಈ ಹುಡುಗರು.
ನಂಗೆ ಚಕ್ಕೆ ಆಗದಿದ್ರೆ ಚಕ್ಕೆ ಆಗ್ತದೆ.
ಅದೇ ಅಂತ ತಿಂದ್ವಿ. ಅದಾದ ಕೂಡಲೇ ಕೇಕ್ ತಗೊಂಬಂದ್ರು.
ಹಾಂ
ನಮ್ಮ ಅಪ್ಪ ಅಮ್ಮಂಗೆ ಟೆನ್ಷನ್, ಏನಪ್ಪ ಇದು ಅಂತ.
ಹಾಂ ಫಿಕ್ಸ್ ಆಗಿಬಿಟ್ಟಿದೆ ಆಲ್ರೆಡಿ.
ಹ್ಞೂ, ಅದ್ರಲ್ಲಿ ಕಂಗ್ರಾಟ್ಸ್ ಅಂತೆಲ್ಲ ಬರೆದು ಬಿಟ್ಟಿದ್ದಾರೆ.
ಹಾಂ ಹ್ಞೂ
ಇಲ್ಲ, ನನಗೆ ಇವ್ರ ಮೇಲೆ ತುಂಬ ಕಾನ್ಫಿಡೆನ್ಸ್ ಐತೆ.
ನಾನು ಮೈಂಡಲ್ಲಿ ಫಿಕ್ಸ್ ಆಗಿದ್ದು.
ಯಾಕಂದರೆ ನಾವು ಮೆಸೇಜ್ ಎಕ್ಸ್ಚೇಂಜ್ ಅಂದರೆ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಮೆಸೇಜ್ ಮಾಡ್ಬೇಕಾದ್ರೆ ಇವ್ರು ಹೇಳಿದ್ದದೇ, ಇಲ್ಲ ನನಗೆ ನೀನು ಫಿಕ್ಸ್ ಆಗಿದೆಯಾ, ನಮ್ಮ ಮಾತಲ್ಲಿ ನಮ್ಮ ಮನೇಲಿ ನನ್ನ ಮಾತೇ ನಡೆಯೋದು ಅಂತೆಲ್ಲ ಹೇಳಿದರು.
ಹಾಂ ಹ್ಞೂ ಹ್ಞೂ
ಸೊ ನಾನು ಆ ಕಾನ್ಫಿಡೆನ್ಸಲ್ಲಿ ನನ್ನ ಮನೆಗೆ ಹೇಳ್ಬಿಟ್ಟಿದ್ದೆ, ಇಲ್ಲ ಅವ್ರು ಬಂದು ನೋಡಿದ್ಮೇಲೆ ಫಿಕ್ಸ್ ಅಷ್ಟೇ, ಕೇಕ್ ತಂದ್ಬಿಡಿ ಅಂತ.
ಹ್ಞೂ ಹಾಂ ಓಕೆ.
ಸುಮ್ಮನೆ ಇವರು ಕಳಿಸ್ತಾರಲ್ಲ ಏನಾದ್ರು ಮಾತಾಡ್ಕೊಂಬನ್ನಿ ಅಂತ.
ಹ್ಞೂ
ಆ ಗ್ಯಾಪಲ್ಲಿ ನಮ್ಮ ಮನೆಯವರೆಲ್ಲ ಕೇಕ್ ತಂದು ರೆಡಿ ಮಾಡಿಟ್ಬಿಟ್ಟಿದ್ರು.
ಹ್ಞೂ
ನಾವು ಮಾತಾಡ್ಕೊಂಡು ಕೆಳಗಡೆ ಬರೋಷ್ಟ್ರಲ್ಲಿ ಇವ್ರ ಮನೆಯವ್ರಿಗೆಲ್ಲ ಫುಲ್ ಶಾಕು, ಏನಿದು ಇನ್ನೂ ಮಾತಾಡೋಕೆ ಕಳ್ಸಿದ್ದೀವಿ, ಇವ್ರು ಕೇಕ್ ತಂದು ಕಟ್ ಮಾಡಿಸ್ತಾ ಇದಾರಲ್ಲ
ಹಾಂ
ಕೇಕ್ ಕಟ್ಟಾಯ್ತು,
ಅಂತ.
ಹಾಂ
ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಯ್ತು, ಅಲ್ಲೇನೆ ಮದುವೆ ಡೇಟು ಫಿಕ್ಸ್ ಆಗೋಯ್ತು.
ಹಾಂ ಸೂಪರ್.
ಆಯ್ತಾ? ನಮ್ಮ ಅಪ್ಪ ಅಮ್ಮ, ಹೌದು, ನಮ್ಮ ಅಪ್ಪ ಅಮ್ಮ ಯಾರಿಗೂ ಅಂದಿಲ್ಲ.
ಎಲ್ಲ ಒಂದೇ ದಿನದಲ್ಲಿ ಎಲ್ಲ. ಹ್ಞೂ ಹ್ಞೂ
ಅಂದ್ರೆ ಅಪ್ಪನ ಅಣ್ಣಂದ್ರಿಗೆ ಅಥವಾ ಅಮ್ಮನ ಅಕ್ಕ ತಂಗಿಯರಿಗೆ ಯಾರಿಗೂ ವಿಷಯನೇ ಗೊತ್ತಿಲ್ಲ. ಹಿಂಗೆ ನೋಡಕ್ ಹೋಗ್ತಿದೀವಿ.
ಹಾಂ
ಸಡನ್ ಆಗಿ ಇವ್ರ ಮನೆಯಿಂದ ಹೊರಟಾಗ ಕಾಲ್ ಮಾಡಿದ್ರು ನಮ್ಮ ಅಪ್ಪ ಅವರ ಅಣ್ಣಂದ್ರಿಗೆಲ್ಲಾನು, ಈ ತರ ಮದುವೆ ಫಿಕ್ಸ್ ಆಗಿದೆ.
ಹಾಂ
ಆ ಮದುವೆ ಫಿಕ್ಸ್ ಆಗಿದ್ಯಾ?
ಹ್ಞೂ ಹಾಂ
ಯಾರು ಹುಡುಗಿ? ಲವ್ ಮ್ಯಾರೇಜಾ?
ಹಾಂ ಹ್ಞೂ
ಇಲ್ಲ, ಅರೇಂಜ್ ಮ್ಯಾರೇಜ್. ಅರೇಂಜ್ ಮ್ಯಾರೇಜಾ? ಮದುವೆ ಡೇಟ್? ಅದೇ ಸುಮ್ಮನೆ ನೋಡಕ್ ಬಂದಿದ್ವಿ, ಎಲ್ಲಾನು ಅಲ್ಲೇ ಫಿಕ್ಸ್ ಆಗೋಯ್ತು.
ಹಾಂ ಹ್ಞೂ
ಸೊ
ಇಲ್ಲಿ ಇವ್ರಿಗೆ ಯಾವ ಡೇಟಲ್ಲಿ ನಾನು ನೋಡೋಕೆ ಬಂದಿದ್ದು ಹೇಳಿ?
ಹೇಳಿ ಹೇಳಿ, ಈಗ ಹೇಳಿ, ಮನೆಗೆ ಹೋಗ್ಬೇಕು ಮತ್ತೆ.
ಎಂಗೇಜ್ಮೆಂಟ್ ಡೇಟ್ ಬೈ ಹಾರ್ಟ್ ಮಾಡ್ಕೊಂಡ್ ಬಂದೆ, ಮದುವೆ ಡೇಟ್
ಯಾವ ದಿನ ನಾನು ನೋಡೋಕೆ ಬಂದಿದ್ದು ನಿಮ್ಮನ್ನ ಹೇಳಿ? ನೀವು ನನ್ನ ನೋಡೋಕೆ ಬಂದಿದ್ದು, ಸಾರಿ.
ಹ್ಞೂ
ಆಗಸ್ಟ್ 7.
ನನಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ, ನೋಡಕ್ ಬಂದಿರೋದು ಯಾವತ್ತು?
ಎಷ್ಟು ಸರಿ ಹೇಳಿದ್ದೀನಿ ಅವ್ರಿಗೆ, ಜುಲೈ 16 ಅಥವಾ July 18, sorry July 18,
ಆಯ್ತು, 18.
ಸರಿ, ಅವ್ರಿಗೂ ನೆನಪಿಲ್ಲ. ಏ ಉಫಿ ಉಫಿ, ಏ ಉಫಿ ಉಫಿ,
July 18
ಓಫಿ ಓಫಿ, ಹೌದೌದು.
ಕ್ವಶನ್ಸೇ ಸರಿ ಇಲ್ಲ, ಎಕ್ಸಾಮ್ ಅಂತೆ ಕ್ವಶನ್ ಸರಿ
ಇಲ್ಲ ಜುಲೈ 18.
ಹಾಂ, ನೆಕ್ಸ್ಟೇ ಇದು
ಇಲ್ಲ ಅಲ್ವಾ? ಹ್ಞೂ
ಸೆಪ್ಟೆಂಬರ್ 13 ಎಂಗೇಜ್ಮೆಂಟ್ ಆಯಿತು, ಡಿಸೆಂಬರ್ 13 ಮದುವೆ ಆಯ್ತು.
ಹ್ಞೂ
ಕರೆಕ್ಟ್ 3 ದಿನ.
ಭಯ ಪಡ್ಬೇಡಿ ಹೇಳಿ.
ಹಾಂ, ಅದೇ ಸೆಪ್ಟೆಂಬರ್ 13 ಎಂಗೇಜ್ಮೆಂಟು, ಕರೆಕ್ಟ್ 3 ತಿಂಗಳಾದ್ಮೇಲೆ ಡಿಸೆಂಬರ್ 13ಕ್ಕೆ.
ಹ್ಞೂ ಸರಿನಾ?
ಕರೆಕ್ಟ್ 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 ಕರೆಕ್ಟ್.
ಕರೆಕ್ಟಾ? ಯಪ್ಪ ಬಚಾವ್.
ಹೌದು, ಹಬ್ಬ
ಇವ್ರಿಗೆ ನೆನಪಿರ್ಲಿ ಅಂತಾನೆ ನಾನು 13/13 ಅಂತ ಡೇಟ್ ಫಿಕ್ಸ್ ಮಾಡಿಸಿದ್ದು.
ಹ್ಞೂ
ಆ ಥರ ಕನ್ಫ್ಯೂಸ್ ಆಗೋದು.
ಎಷ್ಟು ಒಳ್ಳೆ ವೈಫ್ ನೋಡಿ.
ಅಯ್ಯೋ, ತುಂಬ ಒಳ್ಳೆ ವೈಫ್, ನೋ ಕಮೆಂಟ್ಸ್.
ಸೊ ಮದುವೆ ಆದ ನಂತರ ನಿಮಗೆ ಗೊತ್ತಾಯ್ತಾ ಅವ್ರದ್ದೊಂದು ಚಾನೆಲ್ ಇದೆ ಅಂತ, ಅದರಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಗಣೇಶ್ ಕಾರಂತರು ನಿಮ್ಗೆ ಹೇಳಿದಾಗ ಫಸ್ಟ್ ರಿಯಾಕ್ಷನ್ ಏನಿತ್ತು?
ಹಾಂ,
ಮೈಂಡಲ್ಲಿ ಏನೆಲ್ಲ ಬಂತು?
ಕಂಡೀಷನ್
ಇವ್ರು ನನಗೆ ಅಂದರೆ ನೋ, ನನಗಾಗಲ್ಲಪ್ಪ, ನೀವೇನಾದರೂ ಮಾಡ್ಕೊಳ್ಳಿ, ರೀಲ್ಸ್ ಆದರೂ ಮಾಡಿ, ವ್ಲಾಗ್ ಆದರೂ ಮಾಡಿ, ಚಾನಲಲ್ಲಿ ಏನಾದರೂ ಮಾಡ್ಕೊಳ್ಳಿ, ನನ್ನನ್ನೆಲ್ಲೂ ಇನ್ವಾಲ್ವ್ ಮಾಡಬಾರ್ದು ಅಂತಲೇ ನಾನು ಕಂಡೀಷನ್ ಹಾಕಿದ್ದು.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅದಾದ್ಮೇಲೆ ಮದುವೆ ಆಗಿ ಇವ್ರ ಮನೆಗೆ ಹೋಗ್ತೀವಲ್ಲ, ಅದಾದಮೇಲೆ ಒಂದೇ ಒಂದು ಮಾಡು, ನಿನ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ, ಒಂದೇ ಒಂದು ಮಾಡಿಬಿಡೋಣ, ಏನಿಲ್ಲ ಜಾಸ್ತಿ ಏನಿಲ್ಲ, ನಿನ್ಗೆ ಎರಡೇ ಡೈಲಾಗ್ ಇರೋದು, ಸುಮ್ಮನೆ ಹೇಳ್ಬಿಡೋದನ್ನ ಅಂತ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
So romantic couple, I mean romantic husband ಅಂತ ಒಂದು ಫಸ್ಟ್ ವೀಡಿಯೋ ನಾವು ಮಾಡಿದ್ದು.
ಹಾಂ
ಅದರಲ್ಲಿ ಮಾಡಿದ್ವಿ, ಅದು ಜನಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು.
ಹಾಂ
ಈ ಎಷ್ಟು ಚೆನ್ನಾಗಿ ಮಾಡ್ತಾರೆ ಇವರು ಅಂತೆಲ್ಲ ಕಮೆಂಟ್ಸ್ ಎಲ್ಲ ನಂಗೆ ಆ ಕಮೆಂಟ್ಸ್ ಎಲ್ಲ ಓದಿ ಹೌದಾ ಅಂತ ಓಕೆ ನಾನು
ಹಾಂ ಹ್ಞೂ ಸೂಪರ್.
ಅಂದರೆ
ಮಾಡ್ತೀನಿ.
ಹ್ಞೂ ಹಾಂ
ನನ್ನ ನಾಯಿದು ಇತ್ತಲ್ವಾ ಕಂಡೀಷನ್, ಇವಳ್ದು ಒಂದೇ ಕಂಡೀಷನ್ ಇದ್ದಿದ್ದು. ಅಂದರೆ ನಾನು ಯಾರನ್ನ ಗೊತ್ತಾದ್ಮೇಲೆ ನನ್ನ ನೀವು ವಿಡಿಯೋದಲ್ಲಿ ಇನ್ವಾಲ್ವ್ ಮಾಡಲ್ಲ ಅಂತಿದ್ರೆ ಮಾತ್ರ ಮದುವೆ ಆಗ್ತೀನಿ, ಆ್ಯಕ್ಟ್ ಮಾಡ್ಬೇಕಂತ ಫೋರ್ಸ್ ಮಾಡಿದ್ರೆ ಮದುವೆ ಆಗಲ್ಲ ಅಂತ.
ಹ್ಞೂ ಓಕೆ.
ಆಯ್ತು ಸರಿ ಆಯಿತು ಅಂತಂದೆ ನಾನು.
ಹ್ಞೂ ಹ್ಞೂ
ಮದುವೆ ಆದಮೇಲೆ ಸುಮ್ಮನೆ ಹಿಂಗೆ ಒಂದು ಕಾಳು ಹಾಕಿದೆ, ಒಂದು ವಿಡಿಯೋ, ಸಣ್ಣ ವಿಡಿಯೋ.
ಓ ಹಾಂ
ಅದಾದಮೇಲೆ ಇಷ್ಟ ಇಲ್ಲ ಅಂತಂದರೆ ಫೋರ್ಸ್ ಮಾಡಲ್ಲ ಅಂತ.
ಹ್ಞೂ
ಅದೇ ರೊಮ್ಯಾಂಟಿಕ್ ಹಸ್ಬೆಂಡ್ ಅಂತ ಇವಳು ಹೇಳ್ತಾಳೆ, ರೀ ನೀವು ತುಂಬ ರೊಮ್ಯಾಂಟಿಕ್ಕು ಅಂತ.
ಹ್ಞೂ ಏ ಹೇಳಿ ಹೇಳಿ, ಏನು ಡೈಲಾಗ್ಸ್ ಅದು ಹೇಳಿ ಹೇಳಿ, ಅವ್ರಿಗೆ
ಹೌದಾ?
ಅಯ್ಯೋ
ನೆನಪಿರುತ್ತೆ ಫಸ್ಟ್ ವೀಡಿಯೋದಲ್ವಾ, ಹೇಳಿ ಹೇಳಿ.
I don't think so. ಹಾಂ ಹೇಳು.
ಹಾಂ
ರೀ, ನೀವು ತುಂಬ ರೊಮ್ಯಾಂಟಿಕ್.
ಹೌದಾ? ಮತ್ತೆ ನಾವು ಗೊತ್ತಲ್ಲ,
ನಾನೆಲ್ಲ ಹೇಳಿದ್ದು ನಿಮ್ಮ ಎಕ್ಸ್ ಅಂತ ಮೆಸೇಜ್ ಮಾಡಿದ್ಲು.
ಮತ್ತೆ ಯಾರು ಏನು ಮಾಡಿದ್ದೆ
ಇದು ಇತ್ತು ಫಸ್ಟ್ ವಿಡಿಯೋ.
ಅದೇ ಇವಳು ಸಿಟ್ಟಲ್ಲಿ ಯಾರೋ ಇದು ನಾವು ಗೊತ್ತಲ್ವಾ ಅಂತಂದ ಕೂಡಲೇ ನಾನೆಲ್ಲ ಹೇಳ್ತಾ ಇರೋದು, ಮತ್ತೆ ನಿಮ್ಮ ಎಕ್ಸ್ ಅಂತೆ ಮೆಸೇಜ್ ಮಾಡಿದ್ಲು ಅಂತ ಸಿಟ್ಟಲ್ಲಿ ಹಿಂಗೆ ನೋಡ್ತಾಳೆ.
ಹ್ಞೂ ಹ್ಞೂ
ನಾನು ಅಯ್ಯೋ ಅಂತ ಹಿಂಗೆ ಅಲ್ಲಿಗೆ ಅದು ಮ್ಯೂಸಿಕ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಚಿಕ್ಕ ವಿಡಿಯೋ ಅಂದರೆ ಸೆಕೆಂಡ್ ಇನ್ನಿಂಗ್ ಶುರು ಅಂತ ಒಂದು ಇದು ಮಾಡಿದ್ದೆ.
ಹಾಂ
ಅಂದರೆ ಇಷ್ಟು ದಿನ ಒಬ್ಬನೇ ಮಾಡ್ತಾ ಇದ್ದೆ, ಇನ್ಮೇಲೆ ಇವಳು she like that.
ಹಾಂ ಓಕೆ. ನಿಮ್ಮಿಬ್ಬರಲ್ಲಿ Okay, ನಿಮ್ಮಿಬ್ಬರಲ್ಲಿ ಜಾಸ್ತಿ ಕೋಪ ಯಾರು ಮಾಡ್ಕೊಳ್ಳೋದು?
ಕೋಪ ಮಾಡ್ಕೊಳ್ಳೋದು ನಾನೇ.
ಯಾಕಂದರೆ ವಿಡಿಯೋದಲ್ಲಿ ನಿಮ್ಮನ್ನೇ ತೋರಿಸ್ತಾ ಇರ್ತಾರೆ ಪಾಪ ಅವರು, ಅವರಂತೂ ಏನು ಹೇಳೋದೇ ಇಲ್ಲ, ಬರೀ ನೀವೇ, ಬರೀ ಕೋಪ ಕೋಪ ಕೋಪ. ಸೊ ರಿಯಲ್ ಲೈಫಲ್ಲಿ ನೀವು ಹೇಗೆ, ಯಾರು ಜಾಸ್ತಿ ಕೋಪ ಮಾಡ್ಕೊಳ್ಳೋದು?
ಅಂದರೆ ಆ ಮೂಮೆಂಟಿಗೆ ಪಟ್ಟಂತ ಫಸ್ಟ್ ಸಿಟ್ಟು ನನಗೆ ಬರುತ್ತೆ.
ಓಕೆ, ಬರುತ್ತಾ?
ಹಾಂ, ಬಟ್ ಇಲ್ಲ,
ರಿಯಲ್ ಲೈಫ್ಲು ಹಂಗೆ ಇರೋದು ಹಂಗೆ ಅವರು.
ಶಾರ್ಟ್ ಟೆಂಪರ್ ನಾನು.
ಹಾಂ, ಇವ್ರು ಶಾರ್ಟ್ ಟೆಂಪರ್ ಅಂದರೆ ಇವ್ರಿಗೆ ಸಹಿಸಲ್ಲ.
ಹಾಂ
ಅಂದರೆ if something is wrong ಅಂದರೆ ಸಹಿಸಲ್ಲ, ಅದು ಪಟ್ಟಂತ ಸಿಟ್ಟು ಬಂದ್ಬಿಡುತ್ತೆ ಅವ್ರಿಗೆ.
ಹ್ಞೂ ಅಂದರೆ ಹಾಂ
ನನಗೆ ಅಷ್ಟೊಂದು ಫಾಸ್ಟಾಗಿ ಬರಲ್ಲ, ಬಟ್ ನನಗೆ ಸಿಟ್ಟಿದೆ, ಇವರಷ್ಟೆಲ್ಲ ಇಲ್ಲ.
ಹ್ಞೂ ಯಾವ ವಿಷಯಕ್ಕೆ ಕೋಪ ಬರುತ್ತೆ ನಿಮಗೆ?
ಏನು ಗೊತ್ತಾ, ಇದು ಇನ್ನ ಯಾವ ವಿಷಯಕ್ಕೆ
ಹಾಂ
ನಾನು ಹೇಳ್ತೀನಿ,
ಅಂತಲ್ಲ, I am
ಹಾಂ
ಕ್ಲೀನ್ ಆಗಿಲ್ಲ ಏನಾದರೂ ಅಂದರೆ ಆ ಕ್ಲೀನ್ಲಿನೆಸ್ಸಿಗೆ ಫಸ್ಟ್ ಸಿಟ್ಟು.
OCD problem
ಆ
next level.
ಹಂಗಿದ್ರೆ.
ನಿಜ, ಓ ಗಾಡ್,
ನಾನು ಅಂದರೆ ಅಪ್ಪಿತಪ್ಪಿ ಗಂಡು ಹುಡುಗಾಗಿ ಹುಟ್ಟಿದೆ ಅಂತ ಅನ್ಸುತ್ತೆ ನಂಗೆ ಯಾವತ್ತು.
ಹಾಂ
ಯಾಕಂದ್ರೆ ಹುಡುಗರು ಯೂಶ್ವಲಿ
ಅಪ್ಪ ನನಗೆ
ಅಷ್ಟು ಕ್ಲೀನ್ ಇರಲ್ಲ.
ಕ್ಲೀನ್ ಇರಲ್ಲ, ನಾನು ಡೆಡ್ ಅಪೋಸಿಟ್ಟು. ಆ ಕ್ಲೀನ್ ವಿಷಯಕ್ಕೆ ನನಗೆ ಏನೋ ಜಗಳ ಆಗ್ತಾ ಇರುತ್ತೆ, ನನಗೆ ಸಿಟ್ಟು ಜಾಸ್ತಿ, ಬಟ್ ಅದನ್ನ ಕ್ಯಾರಿ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು 10 ಸೆಕೆಂಡ್ 30 ಸೆಕೆಂಡಲ್ಲಿ ಇಳಿದೋಗಿರುತ್ತೆ.
ಹ್ಞೂ
ಇವಳಿಗೆ ಹಾಗಲ್ಲ, ಅದು ನಾನೇ ಬಂದು
ಹಾಂ ಎಷ್ಟು ದಿನ? ಹಾಂ
ದಿನ ಇಲ್ಲ
ಸಮಾಧಾನ ಮಾಡಿ ಅಲ್ಲ ವಿದ್ಯಾ ವಿದ್ಯಾ ಮೇಡಮ್ ವಿದ್ಯಾ ಮೇಡಮ್ ಅಂತ ನಕ್ಸಿದ ಮೇಲೆ ಸಮಾಧಾನ ಆಗ್ತಾಳೆ.
ಹಾಂ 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 ಹ್ಞೂ ಹಾಂ
ಇಲ್ಲ, ದಿನ ಎಲ್ಲ ಕ್ಯಾರಿ ಮಾಡಲ್ಲ. ಅವತ್ತಿಂದು ಲೈಕ್ ವಿದಿನ್ ಒಂದು 10 ಮಿನಿಟ್ಸಲ್ಲಿ ಸರಿ ಹೋಗುತ್ತೆ.
ಹಂಗಿದ್ರೆ ಓಕೆ.
ಯಾಕೆ ಅಂತಂದ್ರೆ ನಾನು ಸಾರಿ ಕೇಳಿರ್ತೀನಿ.
ಹಾಂ.
ನಾನು ಸಾರಿ ಕೇಳಿಲ್ಲ ಅಂತಂದ್ರೆ ಆಬ್ವಿಯಸ್ಲಿ ಆ ದಿನ ಇರತ್ತೆ.
ಹ್ಞೂ.
ಬಟ್ ನಾನು ಓಕೆ ಸಾರಿ ಅಂತ ಕೇಳ್ತೀನಿ.
ನಿಜಾನಾ? ನಿಜಾನಾ?
ಹಾಂ, ಕೇಳ್ತಾರೆ, ನಿಜ ಕೇಳ್ತಾರೆ.
ತಪ್ಪು ಅವ್ರದ್ದೇ ಇರುತ್ತಲ್ವಾ ಹೇಳಿ ವಿದ್ಯಾ?
ಇವರು ಅದೇ ಈ OCD problem ಇದೆ ಅಂತ ಹೇಳಿದ್ನಲ್ಲ, ಏನಾದರೂ ಒಂದು ಸಪೋಸ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪಾತ್ರೆ ತೊಳೆದು ಅವಾಗ ತಾನೇ ತೊಳೆದು ಇಟ್ಟಿರ್ತೀನಿ, ತೊಳಿ ಅಂತ ಹೇಳ್ತಿರ್ತಾರೆ.
ಹ್ಞೂ. ಹಾಂ ಹಾಂ.
ಇನ್ನು ತೊಳೆದು ಈ ಕಡೆ ಬರೋಕ್ಕಿಲ್ಲ, ನಾನು ಹಿಂದೆನೇ ಹೋಗಿ ಅದೇ ಪಾತ್ರೆನ ವಾಪಸ್ ಹಾಕೊಂಡು ತೊಳಿತಾ ಇರ್ತಾರೆ. ಏನಿದು ಇದು ಹಿಂಗ ತೊಳೆಯೋದು ನೀನು, ಇದು ಯಾರಾದ್ರೂ ಕ್ಲೀನ್ ಅಂತಾರ? ನಾನು ಇನ್ನ ತೊಳೆದು ಇಟ್ಟು ಅಯ್ಯಪ್ಪ ಇಷ್ಟ ಆಯ್ತಲ್ಲ ಪಾತ್ರೆ ಅಂತ ಹೋಗಿದ ತಕ್ಷಣ ನನ್ನ ಹಿಂದೆನೇ ಬಂದು ಆ ಪಾತ್ರೆ ತೊಳೆದಾಗ ನನಗೆ ಸಿಟ್ಟು ಬರೋದು ಸಹಜನಾ? ಸೊ ಅವಾಗ ಅದು ಆಬ್ವಿಯಸ್ಲಿ ನನಗೆ ಸಿಟ್ಟು ಬರುತ್ತೆ, ಟ್ರಿಗರ್ ಆಗುತ್ತೆ, ಕೋಪ ಮಾಡ್ಕೋತೀನಿ.
ಹ್ಞೂ. ಹಾಂ ಹಾಂ.
ಅದು ತಪ್ಪು ಅವ್ರದ್ದೇ ಅಲ್ವಾ? ಸಾರಿ ಅವರೇ ಕೇಳಬೇಕಲ್ವಾ ನನ್ನ?
ನೋ ಕಮೆಂಟ್ಸ್.
ಹ್ಞೂ.
ಈ ಇಂಟರ್ವ್ಯೂ ಮುಗಿಯುವಾಗ ಪಕ್ಕ ನಂದು ಮತ್ತೆ ಇವಳದು ಇಲ್ಲೇ ಗಲಾಟೆ ಆಗತ್ತೆ.
ಇಲ್ಲ, ಆ ಗಲಾಟೆ ಆಗಕ್ಕೆ ನಾವು ಬಿಡಲ್ಲ ಬಿಡಿ, ಆಯ್ತಾ?
ಇಲ್ಲ, ಅದು ನಿಮಗೂ ಟ್ರಿಗರ್ ಆಗುತ್ತಲ್ಲ, ಅವಾಗ ನಿಮಗೂ ಹಂಗಾದ್ರೆ ಆಬ್ವಿಯಸ್ಲಿ ಟ್ರಿಗರ್ ಆಗುತ್ತಲ್ಲ.
ಹ್ಞೂ ಹ್ಞೂ.
ಏನಿದು ಇವಾಗ ನಾನು ತಾನೇ ನಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಹೋಗಿದ್ದೆ, ನನ್ನ ಹಿಂದೆನೇ ಬಂದು ಅದೇ ಪಾತ್ರೆನ ವಾಪಸ್ ಹಾಕೊಂಡು ತೊಳಿತಾ ಇದ್ದಾರೆ.
ಇಲ್ಲ, ನಮ್ಮನೇಲಿ ಆ ಥರ ಆಗಲ್ಲ, ಅವ್ರು ಬರಲ್ಲ, ಕಿಚನ್ಗೆ ಬರಲ್ಲ ಅವರು.
ಕೆಲ್ಸ. ಓ ಹಂಗ, ಓಕೆ ಓಕೆ.
ಹಾಂ, ಆ ಸೀನೇ ಇಲ್ಲ ನಮ್ಮನೇಲಿ.
ಸೊ ಇದು ಜಸ್ಟ್ ಅನ್ ಎಕ್ಸಾಂಪಲ್, ಈ ಥರ ತುಂಬ ಆಗುತ್ತೆ. ಇನ್ನು ಕಸ ಗುಡಿಸಿ ಇರ್ತೀನಿ, ಅದು ನನ್ನ ಹಿಂದೆನೇ ಪರ್ಕೆ ತಂದು ಇನ್ನೊಂದ್ಸರಿ ಕಸ ಗುಡಿಸೋದು.
ಅದು
ಅದು ಇರಿಟೇಟ್ ಮಾಡೋದು ಆ್ಯಕ್ಚುಲಿ ನಿಮಗೆ.
ಇಲ್ಲ, ನನಗೆ ಅದು ತೀರಾ ಕ್ಲೀನ್ ಇರ್ಬೇಕು.
ಹ್ಞೂ
ನನಗೆ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಮೊದಲಿಂದ ನಾನು ಬೆಳ್ಕೊಂಬಂದಿರೋ ರೀತಿನೇ ತುಂಬ ಕ್ಲೀನ್
ಹ್ಞೂ
ಸೊ ಅದಷ್ಟೇ, ಅದೊಂದು ವಿಷಯಕ್ಕೆ ನನಗೆ ತುಂಬ ಬೇಗ ಟ್ರಿಗರ್ ಆಗುತ್ತೆ.
ಇರ್ಬೇಕು ನನಗೆ.
ಓಕೆ ಗಣೇಶ್ ಅವರು, ಈಗ ಸಾವಿರಾರು ಲಕ್ಷಾಂತರ ಯೂಟ್ಯೂಬ್ ಚಾನೆಲ್ಗಳಿವೆ ಕನ್ನಡದಲ್ಲೇ.
ಹೌದು ಹೌದು.
ಸೊ ನೀವೊಂದು ಚಾನಲ್ ಈ ಥರ ಸ್ಟಾರ್ಟ್ ಮಾಡಬೇಕು ಅಂದಾಗ ನಿಮ್ಮ ಮೈಂಡಲ್ಲಿ ಏನೆಲ್ಲ ಪ್ಲಾನ್ಸ್ ಇತ್ತು?
ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು ಅಂದರೆ Ganesh Karanth ಅಂತಲೇ ಯೂಟ್ಯೂಬ್ ಚಾನಲ್ ನಂದು.
ಹ್ಞೂ
ಅಂದರೆ ಪ್ರೊಫೆಷ್ನಲ್ ಕವರ್ ಸಾಂಗ್ಸ್ ಹಾಕಬೇಕು ಅಂತ 2016 15 ಏನೋ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಆವಾಗ ಈ ಕವರ್ ಸಾಂಗ್ಸ್ ಕನ್ನಡಾಗಿರಲಿಲ್ಲ.
ಹ್ಞೂ
ನೀವು ಕವರ್ ಸಾಂಗ್ಸ್ ಅಂತ ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ಹಿಂದಿದು ಸಿಗ್ತಾ ಇತ್ತು, ತಮಿಳಿದು ಸಿಗ್ತಾ ಇತ್ತು, ಎರಡೇ ಸಿಗ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಕನ್ನಡದಲ್ಲಿ ಯಾಕೆ ಯಾರು ಕವರ್ ಸಾಂಗ್ಸ್ ಮಾಡಲ್ಲ? Because ನನಗೆ ಸಿಂಗರ್ ಆಗಿ ಪ್ರೊಜೆಕ್ಟ್ ಆಗಬೇಕು ಅಂತ ತುಂಬ ಆಸೆ ಇತ್ತು.
ಹ್ಞೂ
ಆ್ಯಂಡ್ ಝೀರೋ ಗಾಡ್ ಫಾದರ್, ಉಡುಪಿಯಲ್ಲೇ ಹುಟ್ಟು ಬೆಳೆದಿದ್ದು, ಇಲ್ಲಿ ಇಂಡಸ್ಟ್ರಿಯಲ್ಲಿ ಯಾರು ಏನು ಗೊತ್ತಿಲ್ಲ ನನಗೆ.
ಹ್ಞೂ
ಸೊ ಹೆಂಗೋ ಮಾಡಬೇಕಲ್ವ, ಜನಕ್ಕೆ ಗೊತ್ತಾಗಬೇಕಲ್ವ. So social media is the platform. ಆವಾಗ ಯೂಟ್ಯೂಬೆಲ್ಲ ಹೊಸ್ತೇನೆ.
ಹ್ಞೂ
ಆವಾಗ ನನ್ನ ದುಡ್ಡು ಸೇವಿಂಗಲ್ಲಿ ಯಾವುದೋ ಸ್ಟುಡಿಯೋಗೆ ಹೋಗಿ ರೆಕಾರ್ಡ್ ಮಾಡಿ ಇನ್ಯಾರೋ ವೀಡಿಯೋಗ್ರಾಫರ್ನ ಇಟ್ಕೊಂಡು ಪ್ರೊಫೆಷ್ನಲ್ ಕವರ್ ಸಾಂಗ್ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ.
ಹ್ಞೂ
ಆ್ಯಂಡ್ ಅದರಿಂದ 1 ರೂಪಾಯಿ ಬರಲ್ಲ. ಪೀಪಲ್ ಥಿಂಕ್ ಅಂದರೆ ಓ ಸಾಕಾದಾಗ ದುಡಿತಾ ಇದ್ದಾನೆ ಹಂಗೆ ಹಿಂಗೆ ಅಂತ.
ಹ್ಞೂ
ಕವರ್ ಸಾಂಗ್ಸ್ ಮಾಡಿದ್ರೆ you get copyright ನೋಡಿ, ಯಾಕಂದರೆ ಒರಿಜಿನಲ್ ಸಾಂಗ್ ಅಲ್ಲ, ಯಾವುದೋ ಮೂವಿದನ್ನು ನೀವು ಕವರ್ ಸಾಂಗ್ ಮಾಡಿರ್ತೀರ.
ಹ್ಞೂ ಹ್ಞೂ
ಸೊ ನಮ್ಗೆ ಕಾಪಿರೈಟ್ ಬರುತ್ತೆ, ಅದರಿಂದ 0 ದುಡ್ಡು ಬರಲ್ಲ, ಆಯಿತಾ? ಸೊ ಅದು ಏನಾಗ್ತಾ ಇತ್ತು, ನಾವು ತುಂಬ ದುಡ್ದಿದ್ದೆಲ್ಲ ಅದಕ್ಕೆ ಸುರಿತಾ ಇದ್ದೆ.
ಹ್ಞೂ
ಒಂದು 8,000 ಸಬ್ಸ್ಕ್ರೈಬರ್ಸ್ ಆದರು ಒಂದು 2-3 ಸಾಂಗ್ ವೈರಲ್ ಆದಮೇಲೆ.
ಹ್ಞೂ ರೆವೆನ್ಯೂ ಜನರೇಟ್ ಆಗಿರಲಿಲ್ಲ ಅವಾಗ ತನಕ.
ಇಲ್ಲ ಇಲ್ಲ ಏನಿಲ್ಲ, 8,000 ಸಬ್ಸ್ಕ್ರೈಬರ್ಸ್ ವಿತ್ 0 ರೆವೆನ್ಯೂ ಆಯಿತಾ.
ಹ್ಞೂ ಹ್ಞೂ ಓಕೆ.
ಅದು ಜನಕ್ಕೆ ಓ ದುಡ್ಡು ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು.
ಹ್ಞೂ
ಅದಾದಮೇಲೆ ನಾನು ಇನ್ಕನ್ಸಿಸ್ಟೆಂಟ್ ಆದೆ ಮಿಡ್ಲಲ್ಲಿ, because ದುಡ್ದಿದ್ದೆಲ್ಲ ಅದಕ್ಕೆ ಸುರಿತಾ ಇದ್ದೆ, ರಿಟರ್ನ್ ಏನು ಬರ್ತಾ ಇರಲಿಲ್ಲ.
ಹ್ಞೂ ರಿಟರ್ನ್ಸ್ ಏನಿಲ್ಲ.
ಆ್ಯಂಡ್ ನಾವು ಎಲ್ಲೋ ಒಂದು PGಲಿ ಇರ್ತಿದ್ದದ್ದು, ದೂರ ದೂರಿಂದ ಬಂದಿರೋದು.
ಹ್ಞೂ
ಆವಾಗ ಏನಾಯಿತು, ಅದು ಚಾನಲ್ ಸ್ವಲ್ಪ ಬಿದ್ದೋಯ್ತು. ಅಂದರೆ you have to be extremely consistent ಯೂಟ್ಯೂಬಲ್ಲಿ.
ಹೌದು. ಹ್ಞೂ
ನೀವು ಕನ್ಸಿಸ್ಟೆಂಟ್ ಇಲ್ಲ ಅಂತಂದರೆ ಅದು 8,000 ಸಬ್ಸ್ಕ್ರೈಬರ್ಸ್ ಇದ್ರೂ ಅದು ಒಂದು 2 ವರ್ಷ ಆದಮೇಲೆ ವೀಡಿಯೋ ಹಾಕಕ್ಕೆ ಸ್ಟಾರ್ಟ್ ಮಾಡಿದಾಗ ಏನು ದಿನಕ್ಕೆ 100 ವ್ಯೂಸು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
8,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ, 100 ವ್ಯೂಸು ಬರ್ತಾ ಇರಲಿಲ್ಲ.
ಅಂದರೆ ಮಿನಿಮಮ್ ಎಷ್ಟು ವೀಡಿಯೋಸ್ ಹಾಕಬೇಕಾಗುತ್ತೆ?
ನೀವು ಒಂದು ತಿಂಗಳಲ್ಲಿ ಒಂದು 10ರಿಂದ 15 ವೀಡಿಯೋ ಹಾಕಿದ್ರೆ ತುಂಬ ಚೆನ್ನಾಗಿ ಓಡುತ್ತೆ ನಿಮ್ಮ ಚಾನಲ್ಲು.
ಹ್ಞೂ
ಇಲ್ಲಾಂತಂದರೆ it is really difficult.
ಹ್ಞೂ
ಕೆಲವೊಂದ್ಸಲ ಲಕ್ ಬೇಕಾಗತ್ತೆ ಬಿಡಿ, ಯಾವುದೋ ಒಂದು ವೀಡಿಯೋ ಬಗ್ಗಂತ ವೈರಲ್ ಆಗಿ ಎಲ್ಲ ವೀಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ ಹ್ಞೂ
ಬಟ್ ನಾನು ಒಂದು 2 ವರ್ಷ ತುಂಬ ಇನ್ಕನ್ಸಿಸ್ಟೆಂಟ್ ಇದ್ದೆ, ಸಾಂಗ್ಸ್ ಹಾಕ್ತಾ ಇರಲಿಲ್ಲ. ನನ್ನ ತಲೆಯಲ್ಲಿ ಏನಂತಂದರೆ ಪ್ರೊಫೆಷ್ನಲ್ ಕವರ್ ಸಾಂಗ್ ಮಾತ್ರ ಹಾಕಬೇಕು ಅಂತ.
ಹ್ಞೂ
ಕೋವಿಡ್ ಟೈಮಲ್ಲಿ ಸ್ವಲ್ಪ ಜ್ಞಾನೋದಯ ಆಯಿತು ನನಗೆ. ಅಂದರೆ ನನಗೆ ಆಲ್ವೇಸ್ ಆ ಕಾಮಿಡಿ ಒಂದು ಮಾಡಬೇಕು, ವೀಡಿಯೋ ಮಾಡಬೇಕು ಅಂತಿತ್ತು. ಬಟ್ ಜನ ಜಡ್ಜ್ ಮಾಡ್ತಾರೆ ಏನೋ, ಅದಿರತ್ತಲ್ವ, ಏಯ್ ನೀನು ಸಿಂಗರು ಸುಮ್ಮನೆ ಹಾಡಬೇಕು, ಕಾಮಿಡಿ ಎಲ್ಲ ಏನಕ್ಕೆ, ಇದೆಲ್ಲ ಬೇಕಿತ್ತ, ಅದೊಂದು ಕಾಮನ್ ಕಮೆಂಟ್ ಬರೋದು.
ಹ್ಞೂ ಹ್ಞೂ ಅಂದರೆ ನಿಮ್ಮದು ಕಾಮಿಡಿ ಅಂತ ಬಂದಾಗ ಕ್ಲೀನ್ ಕಾಮಿಡಿ ವಿತ್ ಫ್ಯಾಮಿಲಿ, ಎಲ್ಲರ ಜೊತೆ ಕೂತ್ಕೊಂಡು, ಇನ್ಕ್ಲೂಡಿಂಗ್ ಮಕ್ಕಳ ಜೊತೆ ಕೂತ್ಕೊಂಡು ನಾವು ನೋಡ್ಬೋದು.
ಹೌದು, ಅಯ್ಯೋ ನಾನು thank you.
Thanks to you. <laughs> ಹ್ಞೂ ಹ್ಞೂ
ಅಂದರೆ ನನಗೆ ಅದೊಂದು ಭಯ ಇತ್ತು, ಇದೆಲ್ಲ ಬೇಕಿತ್ತ ನಿನಗೆ, ಈ ಥರದ ಕಮೆಂಟ್ ಬಂದರೆ ಏನು ಮಾಡೋದು ಅಂತ. ಕೋವಿಡ್ ಟೈಮಲ್ಲಿ ಅಂದ್ಕೊಂಡೆ ನಾನು, ಅಯ್ಯೋ ಎಲ್ಲ ಮನೆಯಲ್ಲೇ ಇದ್ದಾರೆ, ಅಂದರೆ ಆ ಕೋವಿಡ್ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ, ನಮಗೆ ನೆಗೆಟಿವ್ ಆಗಿ ಹೇಳೋರು ನಮ್ಮ ಎದುರಿಗೆ ಯಾವಾಗ ಸಿಗ್ತಾರೆ ಏನೋ, ಸುಮ್ಮನೆ ಟ್ರೈ ಮಾಡೋಣ ಅಂತ I started with comedy videos.
ಹ್ಞೂ ಹ್ಞೂ
ಅದು ಜನಕ್ಕೆ ಇಷ್ಟ ಆಯಿತು ಥ್ಯಾಂಕ್ಫುಲಿ.
ಹ್ಞೂ
ಅದು ಯೂಟ್ಯೂಬ್ ಚಾನಲ್ ಅಗೈನ್ ಪಿಕ್ ಆಯಿತು, ಫೇಸ್ಬುಕ್ ಪೇಜ್ ಕೂಡ ಪಿಕ್ ಆಯಿತು. ಈ ವಿಡಿಯೋ ಮಾಡ್ತಾ ಇರೋ 2 ಲಕ್ಷ ಜನ ಇವಾಗ ಫಾಲೋವರ್ಸ್ ಆಗಿದ್ದಾರೆ ಫೇಸ್ಬುಕ್ಕಲ್ಲಿ.
ಹ್ಞೂ ಸೂಪರ್, ಕಾಂಗ್ರಾಟ್ಸ್.
<laughs> Thank you.
ಹ್ಞೂ
ಸೊ ಅಲ್ಲಿಂದ ಫಸ್ಟ್ ಜನಾರ್ದನ್ ಸರ್ ಅಂತ ಸ್ಟಾರ್ಟ್ ಮಾಡಿದೆ, ಅದಾದಮೇಲೆ ಬಿಯರ್ಡ್ ಬಾಲಕ ಅಂತ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅಫ್ಕೋರ್ಸ್ ಹಾಡ್ತಾ ಇರ್ತೀನಿ ಅಪರೂಪಕ್ಕೆ, ಯಾಕಂದರೆ ನಾವು ಎಷ್ಟೋ ದುಡ್ಡು ಹಾಕಿ ಅಪ್ಲೋಡ್ ಮಾಡ್ತೀವಿ ಕವರ್ ಸಾಂಗ್ಸ್, ಅದಕ್ಕೆಲ್ಲ ಅದೇನು ರೆವೆನ್ಯೂ ಜನ್ರೇಟ್ ಆಗದಿದ್ದಾಗ ಸ್ವಲ್ಪ ಓಕೆ ಜಾಸ್ತಿ ಕಾಮಿಡಿನೇ ಮಾಡೋಣ, ಅಪರೂಪಕ್ಕೆ ಊಟದಲ್ಲಿ ಉಪ್ಪಿನಕಾಯಿ ಥರ ಸಾಂಗ್ಸ್ ಬರಲಿ ಅಂತ ಅದೊಂದು ರೀಸನ್ಗೆ I make comedy videos more.
ಹ್ಞೂ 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 ಹ್ಞೂ
Professional singer ಆಗಿರೋದ್ರಿಂದ ನಂಗೆ ಸುಮ್ಮನೆ ಫೋನಲ್ಲಿ ಹಾಡೋಕ್ಕೆ ಇಷ್ಟ ಇಲ್ಲ, ಸ್ಟುಡಿಯೋಗೆ ಹೋಗಿ ಕರೆಕ್ಟಾಗಿ ಹಾಡಿ ಅಪ್ಲೋಡ್ ಮಾಡಬೇಕು ಅಂತ. ಅದಕ್ಕೆ ತಿಂಗಳಿಗೆ ಒಂದು 2 ಸಾಂಗ್ ಬಂದರೆ ಒಂದು 20 ಕಾಮಿಡಿ ವೀಡಿಯೋ ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಮದುವೆ ಆದಮೇಲೆ ಕಪಲ್ ವೀಡಿಯೋಸ್ ಮಾಡಿದ್ವಿ, ಬ್ಲಾಗ್ಸ್ ಮಾಡ್ತೀವಿ. ನಾನು ಮಾಡ್ದಿದ್ದಿದ್ದೇ ಇಲ್ಲ.
ಹ್ಞೂ
ಕ್ರಿಕೆಟ್ ನಂಗೆ ತುಂಬ ಹುಚ್ಚು, ಕ್ರಿಕೆಟ್ಗೋಸ್ಕರ ಇನ್ನೊಂದು ಚಾನಲ್ ಮಾಡಿದೆ. Because ಒಂದೇ ಚಾನಲಲ್ಲಿ ಎಲ್ಲನೂ songs, comedy, vlogs, cricket video ಬಂದಾಗ ಜನ ನನ್ನ ಹುಚ್ಚ ಅಂತ ಅನ್ಕೋತಾರೆ.
ಹ್ಞೂ ಕನ್ಫ್ಯೂಸ್
ಅಲ್ಲ, ಹುಚ್ಚ ಅಂತಾನೆ ಅನ್ಕೋತಾರೆ, ಇವ್ನು ಯಾರೋ ಹುಚ್ಚ, ಇವನು ಎಲ್ಲ ಮಾಡ್ತಾ ಇರ್ತಾನೆ ಅಂತ. ಕ್ರಿಕೆಟ್ ವಿಡಿಯೋಗೋಸ್ಕರ ಬೇರೆ ಚಾನಲ್ ಮಾಡಿದೆ, ಗಣೇಶ್ ಕಾರಂತ್ ಕ್ರಿಕ್ ಟಾಕ್ಸ್ ಅಂತ, ಅದೊಂದು 50,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಹ್ಞೂ
Going good.
ಹ್ಞೂ
ಫ್ರೀ ಇದ್ದಾಗ ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀವಿ, ಅಂದರೆ ಯೂಟ್ಯೂಬ್ ಮಾಡೋಕ್ಕೋಸ್ಕರನೇ ಬದುಕ್ತಾ ಇಲ್ಲ.
ಹ್ಞೂ ಓಕೆ.
ಫ್ರೀ ಇದ್ದಾಗ ಯೂಟ್ಯೂಬ್ ವೀಡಿಯೋಸ್ ಮಾಡಿಕೊಂಡು ಜನ ಗುರ್ತು ಹಿಡಿತಾರೆ, ಯಾವುದೋ ಒಂದು ರೀತಿಯಲ್ಲಿ ಗುರ್ತಿರ್ತಾರೆ.
ಹ್ಞೂ
ನಾವು ಹೊರಗಡೆ ಹೋದಾಗ ಕೆಲವರು ಯೂಟ್ಯೂಬಿಂದ ಗುರ್ತು ಹಿಡಿತಾರೆ, ಫೇಸ್ಬುಕ್ಕಿಂದ, ಅಥವಾ ರಿಯಾಲಿಟಿ ಶೋ ಇಂದ, ಅಥವಾ ಸಿಂಗರ್ ಆಗಿ ಸರ್ ನಿಮ್ಮನ್ನ ಆ ಕಾನ್ಸರ್ಟಲ್ಲಿ ನೋಡಿದ್ದೆ, ಹಾಂ ಕನ್ನಡ ಕೋಗಿಲೆ, ಕನ್ನಡ ಕೋಗಿಲೆ, ಹಾಂ ಅದು ಗುರ್ತು ಹಿಡಿತಾರೆ.
ಹ್ಞೂ ಗಾನ ಕೋಗಿಲೆ. ಕನ್ನಡ ಹಾಂ.
ಒಟ್ಟಿನಲ್ಲಿ ಪೀಪಲ್ are recognising us.
ಹ್ಞೂ
ಅದು ಅಟ್ the end ಅದೊಂದು ಏನು ಸಿಗೋ ಖುಷಿನೇ ಬೇರೆ, ಜನ ಅವ್ರು ಬಂದು ಮಾತಾಡ್ಸಿದಾಗ.
ಹೌದು. ಅಂದರೆ ಸ್ಕ್ರ್ಯಾಚಿಂದ, ಗಾಡ್ ಫಾದರ್ ಇಲ್ಲದೇ.
ಹೌದು, ಇಲ್ಲ ಇಲ್ಲ ಇಲ್ಲ, ಝೀರೋ ಗಾಡ್ ಫಾದರ್.
ಹ್ಞೂ
ನನಗೆ ಅದೊಂದು ಹೆಮ್ಮೆ ಇದೆ, ನಾನು ಯಾರನ್ನೂ ಅಪ್ರೋಚ್ ಮಾಡಿಲ್ಲ, ಏನೂ ಇಲ್ಲ, ನಾನಾಗೆ ಝೀರೋ ಇಂದ, ನಾ ಹೀರೋ ಅಂತ ಹೇಳಲ್ಲ, ಝೀರೋ ಇಂದ ಮೇ ಬಿ ಈಗ 40 ತನಕ ಬಂದಿದ್ದೀನಿ ಅನ್ಸುತ್ತೆ.
ಹ್ಞೂ ಹ್ಞೂ ಹೀರೋ.
ನೋಡೋಣ, 100 ಇನ್ನ ತುಂಬ ದೂರ ಇದೆ ಹಂಗೆ.
ಹ್ಞೂ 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 ಆಗುತ್ತೆ, ಬೇಗ ಆಗುತ್ತೆ.
ಅಯ್ಯೋ thank you.
ಯಾಕಂದರೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ನೀವಿಬ್ಬರು ಕೂಡ.
ಇಲ್ಲ, ಇವ್ರದ್ದು ಲಿಟ್ರಲಿ ಒನ್ ಮ್ಯಾನ್ ಶೋ. ಅಂದರೆ ಇವ್ರು ಶೂಟ್ ಆಗಿರ್ಬೋದು, ಶೂಟ್ ಮಾಡೋದ್ರಿಂದ, ಕಾನ್ಸೆಪ್ಟಿಂದ, ಎಡಿಟಿಂಗು, ಪ್ರತಿಯೊಂದು ಇವರೇ ಮಾಡೋದು.
ಹ್ಞೂ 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 ಅಂದರೆ ನಿಮ್ಮ ಸಪೋರ್ಟ್ ಇಲ್ಲದೇ ಅವ್ರೇನು ಮಾಡೋಕ್ಕಾಗಲ್ಲ.
ನಾನು ಅಲ್ಲೆಲ್ಲೂ ಇನ್ವಾಲ್ವ್ ಆಗಲ್ಲ. ನಾನು ಜಸ್ಟ್ ಇವರೇನೋ
ಸೊ ಹಾಫ್ ಕ್ರೆಡಿಟ್ ನಿಮಗೂ ಹೋಗುತ್ತೆ.
ಹೌದು
ಹ್ಞೂ
ಇಲ್ಲ, ಒಂದು
ಹೌದೌದೌದೌದು, ಸಪೋರ್ಟ್ ಇರಲೇಬೇಕು.
ಹೌದು.
80-20 ಕ್ರೆಡಿಟ್ಸ್ ನಾನು ತಗೋತೀನಿ, 20 ತಗೋತೀನಿ, 80 ಇವ್ರಿಗೆ ಕೊಡ್ತೀನಿ.
ಓಕೆ.
ಸೊ ಅಂದರೆ it's like
ಅಲ್ಲ, ನಂಗೆ ಸಪೋರ್ಟೇ ಸಾಕು, 100 ಎಫರ್ಟ್ ನಂದಿದ್ರೂ ಪರವಾಗಿಲ್ಲ.
ಹೌದು. ಹ್ಞೂ ಹ್ಞೂ
ಕೆಲವೊಂದು ಮನೆಯಲ್ಲಿ ಏನ್ರಿ ಇದು, ಹಾಂ ನೀ ಏನಕ್ಕೆ ಮದುವೆ ಆಗ್ಬೇಕಿತ್ತು ನಿಮ್ಮನ್ನ?
ಯಾಕಂದರೆ ನೀವು ಮನೆ ಕೆಲಸ ಮಾಡಿಕೊಂಡು ಅವ್ರಿಗೆ ನೀವು ಸಪೋರ್ಟ್ ಮಾಡೋದು ಆ್ಯಕ್ಚುಲಿ.
ಹೌದು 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 ಹೌದು. ಹಂಗೆ ಅಂದರೆ ಮನೆ ಕೆಲಸ ಈಕ್ವಲಾಗಿ ಡಿವೈಡ್ ಮಾಡ್ಕೋತೀವಿ, ಯಾವತ್ತು ನಾನು ಮೇಲೂ ನೀನು ಕೀಳು ಅಂತ ಬರಬಾರ್ದು ಅಂತ.
ಹಾಂ ಹಾಂ
ಇವಳು ವೀಡಿಯೋದಲ್ಲಿ ಇಂಪ್ರೊವೈಸೇಷನ್ ಎಲ್ಲ ಇವಳು ಮಾಡ್ತಾಳೆ, ಅದು ಇದೆಲ್ಲನೂ.
ಹ್ಞೂ
ಎಡಿಟಿಂಗ್ ನಾನು ನೋಡ್ಕೋತೀನಿ. ಮೇ ಬಿ ಎಡಿಟಿಂಗು ನಾನೇ ಮಾಡ್ತಾ ಇರೋದ್ರಿಂದಾಗಿ ನಂಬರ್ ಆಫ್ ವೀಡಿಯೋಸ್ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಞೂ ಬಟ್ ಕ್ವಾಲಿಟಿ ವರ್ಕ್ ಇದೆ, ಕ್ವಾಲಿಟಿ ವರ್ಕ್ ಇದೆ.
ಶೂಟು ಎಡಿಟು ಎಲ್ಲ ನಾವು. Thank you thank you. ಏನು ರಿಯಲ್ ಲೈಫಲ್ಲಿ ಏನಾಗುತ್ತೋ ಅದನ್ನೇ, ಅಂದರೆ ಯಪ್ಪ ಇವಂದು ಏನಪ್ಪ ತಲೆ ಹಿಂಗೆಲ್ಲ ವೀಡಿಯೋ ಮಾಡೋಕ್ಕಾಗ, ಆ ಥರದ ಕಾನ್ಸೆಪ್ಟ್ ಏನು ಇರಲ್ಲ ನಮ್ಮದು.
ಹಾಂ ಹಾಂ ಹ್ಞೂ
Very straight concept,
ಹ್ಞೂ
relatable ಥರ.
relatable. But ನನ್ನ ಮೊದಲಿಂದನೂ ಗೋಲ್ ಏನಂತಂದರೆ ಯಾವ ಏಜ್ ಅವ್ರು ಬೇಕಾದ್ರೂ ನೋಡೋ ಅಂಥ ವೀಡಿಯೋ ಮಾಡಬೇಕು, ಅಸಹ್ಯ ಪಟ್ಕೋಬಾರ್ದು.
ಹ್ಞೂ
ಅಥವಾ ಮಕ್ಕಳು ನೋಡೋ, ಅಂದರೆ ಕೆಲವೊಂದು ವೀಡಿಯೋಸ್ ಅಡಲ್ಟ್ ಕಾಮಿಡಿ ಎಲ್ಲ ಇರುತ್ತಲ್ವ, ಆ ಥರದ್ದು ಏನೂ ಇರಲ್ಲ.
ಹೌದು. ಹ್ಞೂ
ಯಾರು ಬೇಕಾದ್ರೂ ಯಾವ ಟೈಮಲ್ಲಿ ಬೇಕಾದ್ರೂ ನೋಡ್ಬೋದು. ನಮ್ಗೆ ತುಂಬ ಮೆಸೇಜಸ್ಸು ಬರುತ್ತೆ, ಏನಂತಂದರೆ ನಮ್ಮ ಮಕ್ಕಳು ಫೋನ್ ಇಟ್ಕೊಂಡಿದ್ದಾಗ ನಾವು ಬಂದು ಚೆಕ್ ಮಾಡ್ತಾ ಇರ್ತೀವಿ, ಬಟ್ ನಿಮ್ಮ ವೀಡಿಯೋ ಅಂತ ಗೊತ್ತಾದರೆ ನಾವು ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ ನಾವು ಬಿಟ್ಟು ಬಿಡ್ತೇವೆ. ಎಕ್ಸಾಂಪಲ್ ಮೀ, ನಾನು ಕೂಡ ನನ್ನ ಮಗಳು ದೊಡ್ಡ ಫ್ಯಾನ್ ನಿಮ್ಮಿಬ್ಬರಿಗೆ.
ಹೌದಾ? ಅಯ್ಯೋ thank you thank you
ಹ್ಞೂ so ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾಳೆ.
thank you.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ Manager Infrastructure Land Developers and ಪ್ರಮೋಟರ್ಸ್ನವರು ಮದೀನಾ layout ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ನಲ್ಲಿ 30 by 40, 20 by 40, 30 by 30 ಹಾಗೂ ODD ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.